ಚಿಕ್ಕಬಳ್ಳಾಪುರ ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಬ್ರೆಡ್ ವಿತರಿಸಿ ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿ ತೆಲುಗು ಸಿನಿಮಾ ಖ್ಯಾತ ನಟ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬವನ್ನು ಚಿಕ್ಕಬಳ್ಳಾಪುರದಲ್ಲಿ ಮೆಗಾ ಫ್ಯಾನ್ಸ್ ಅಸೋಸಿಯೇಷನ್ ವತಿಯಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು ಈ ವೇಳೆ ಮೆಗಾ ಫ್ಯಾನ್ಸ್ ಅಸೋಸಿಯೇಷನ್ ಜಿಲ್ಲಾಧ್ಯಕ್ಷ ರಮೇಶ್ ಮಾತನಾಡಿ ಮೆಗಾ ಫ್ಯಾಮಿಲಿ ಕೇವಲ ಸಿನಿಮಾ ರಂಗಕ್ಕೆ ಸೀಮಿತವಾಗದೆ ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ ಆ ಕುಟುಂಬದ ಸಾಮಾಜಿಕ ಕಳಕಳಿ ನಮ್ಮೆಲ್ಲರಿಗೆ ಸ್ಫೂರ್ತಿ ಪವನ್ ಕಲ್ಯಾಣ್ ಅವರು ತಮ್ಮ ಉತ್ತಮ ನಟನೆಯಿಂದ ಕೇವಲ ದಕ್ಷಿಣ ರಾಜ್ಯದಲ್ಲದೆ ಇಡೀ ದೇಶದಲ್ಲಿ ಅಪಾರ ಅಭಿಮಾನಿಗಳನ್ನ ತಮ್ಮ ಕಡೆ ಸೆಳೆದಿದ್ದಾರೆ ಮುಂದಿನ ದಿನಗಳಲ್ಲಿ ಪವನ್ ಕಲ್ಯಾಣ್ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗಲಿ ದೇವರು ಮೆಗಾ ಫ್ಯಾಮಿಲಿಗೆ ಇನ್ನಷ್ಟು ಸಮಾಜ ಸೇವೆ ಮಾಡಲು ಶಕ್ತಿ ನೀಡಲೆಂದು ದೇವರಲ್ಲಿ ಪ್ರಾರ್ಥಿಸುತ್ತೇನೆ ಎಂದು ತಿಳಿಸಿದರು ಮೊಬೈಲ್ ಬಾಬು ಮಾತನಾಡಿ ಪವನ್ ಕಲ್ಯಾಣ್ ಅವರು ಜನಸೇನಾ ಪಕ್ಷವನ್ನು ಕಟ್ಟಿ ಅಲ್ಪ ಸಮಯದಲ್ಲೇ ಜನಪ್ರಿಯತೆ ಗಳಿಸಿ ಉಪಮುಖ್ಯಮಂತ್ರಿಗಳಾಗಿ ಉತ್ತಮ ಕೆಲಸ ಮಾಡುತ್ತಿದ್ದಾರೆ ವಿಶೇಷವಾಗಿ ಮಹಿಳೆಯರಿಗೆ ದಾರಿದೀಪವಾಗಿದ್ದಾರೆ ಇನ್ನು ಎಲ್ಲಾ ಧರ್ಮಗಳನ್ನು ಗೌರವಿಸುತ್ತಾ ಸನಾತನ ಧರ್ಮವನ್ನ ಎತ್ತಿ ಹಿಡಿಯುವುದರಲ್ಲಿ ಸದಾ ಮುಂದಿದ್ದು ನಟನೆ ಜೊತೆಗೆ ಸಾಮಾಜಿಕ ಸೇವೆ ಪರಿಸರ ಸಂರಕ್ಷಣೆ ಕೂಡ ಅಧಿಕ ಕಾಳಜಿ ವಹಿಸಿದ್ದಾರೆ ಅವರು ಮುಂದೆ ಮುಖ್ಯಮಂತ್ರಿಯಾಗಲಿ ಎಂದು ಆಶಿಸಿದ್ರು ಅನು ಆನಂದ್ ಮಾತನಾಡಿ ಮೆಗಾ ಬ್ರದರ್ಸ್ ಫ್ಯಾಮಿಲಿಯ ಸಮಾಜಮುಖಿ ಕಾರ್ಯಗಳು ಯುವಜನತೆಗೆ ಸ್ಫೂರ್ತಿದಾಯಕವಾಗಿದೆ ಅವರ ಸಾಮಾಜಿಕ ಕಳಕಳಿ ನಮ್ಮೆಲ್ಲರಿಗೂ ಆದರ್ಶ ಅವರನ್ನ ಮಾದರಿಯಾಗಿಟ್ಟುಕೊಂಡು ನಾವು ಸಮಾಜ ಸೇವೆಯಲ್ಲಿ ತೊಡಗಿದ್ದೇವೆ ದೇವರು ಆ ಕುಟುಂಬಕ್ಕೆ ಶಕ್ತಿ ಆಯಸ್ಸು ಆರೋಗ್ಯ ನೀಡಲಿ ಎಂದು ಪವನ್ ಕಲ್ಯಾಣ್ ಹುಟ್ಟು ಹಬ್ಬದ ಅಂಗವಾಗಿ ಶುಭಾಶಯ ಕೋರಿದರು ಏನಿವತ್ತು ಪವನ್ ಕಲ್ಯಾಣ್ ಉಪಮುಖ್ಯಮಂತ್ರಿ ಅಂದ್ರ ಪವನ್ ಕಲ್ಯಾಣವರದು ಆಗಿದೆ ಹಾಗೆ ನಮ್ಮ ಗವರ್ಮೆಂಟ್ ಹಾಸ್ಪಿಟ್ಲಲ್ಲಿ ಬಡಮಕ್ಕಳಿಗೆ ಹೆಣ್ಣು ಮಕ್ಕಳಿಗೆ ಜನ್ಮ ನೀಡಿದಂಥ ತಾಯಂದ್ರಿಗೆ ಹಾಗೂ ಇದು ಫ್ರೂಟ್ಸು ಬ್ರೆಡ್ಡು ವಿತರಣೆ ಇರುತ್ತೆ ನಮ್ಮ ಬಾವು ಕಲ್ಯಾಣವ್ರೂ ಹನ್ನೆರಡುವರೆಗೆ ರುದ್ರಾಶ್ರಮದಲ್ಲಿ ಅನುದಾನ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದಾರೆ ನಮ್ಮ ಮೆಗಾ ಅಭಿಮಾನಿಗಳೆಲ್ಲನೂ ಮತ್ತೊಂದು ಕಾರ್ಯಕ್ರಮವನ್ನು ಭಾಗವಹಿಸ್ತಾರೆ ಎಲ್ರಿಗೂ ಮೊದಲನೇದಾಗಿ ಧನ್ಯವಾದಗಳು ಹೇಳ್ತೀನಿ ಇದೇ ಮುಂದಿನ ದಿನಗಳಲ್ಲಿ ಯಾರೇ ಅವ್ರ ಫ್ಯಾಮಿಲಿದಲ್ಲಿ ಯಾರೇ ಆಗಲಿ ಮತ್ತೊಂದು ಮಾಡ್ಕೊಂಡು ಬರ್ತಾಯಿದ್ದೀವಿ ಅವ್ರದ್ದು ಇವ್ರದ್ದು ಅಂತ ಏನಿಲ್ಲ ಕೊಪ್ಪ ಕೊತ್ತೂ ಮಾಡ್ಕೊಂಡು ಬರ್ತಾ ಇದ್ದೀವಿ ಆದರೆ ನಮ್ಮ ಅಭಿಮಾನಿಗಳು ಕೆಲಸ ಕಾರ್ಯ ಬಿಟ್ಟು ಏನೋ ಒಂದು ಐದು ನಿಮಿಷ ಸೋಷಿಯಲ್ ವರ್ಕ್ ಮಾಡೋಣ ಅಂತ ಹೇಳಿಬಿಟ್ಟು ಎಲ್ಲ ಕೈ ಜೋಡಿಸ್ತಾರೆ ಮೊದಲನೇದಾಗಿ ಅವ್ರದಂತೂ ಎಕ್ಸ್ಪೆನ್ಸ್ತಾರ ಅವರು ಏನು ಈ ದಿನ ನಮ್ಮ ನೆಚ್ಚಿನ ನಾಯಕರು ಹಾಗೂ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದಂತಹ ನಮ್ಮ ಪವರ್ ಸ್ಟಾರ್ ಪವನ್ ಕಲ್ಯಾಣರವರ ಹುಟ್ಟುಹಬ್ಬದ ಶುಭಾಶಯಗಳು ಏನು ಈ ಜನಸೇನಾ ಮುಖ್ಯಸ್ಥರು ಸ್ಥಾಪನೆ ಮಾಡಿರ್ತಕ್ಕಂಥ ನಮ್ಮ ಪವನ್ ಅವರ ಒಂದು ಹುಟ್ಟುಹಬ್ಬ ನಿಜವಾಗಲೂ ಈ ಮೆಗಾಸ್ಟಾರ್ ಕುಟುಂಬ ಅಂತಂದ್ರೇ ಎಲ್ಲ ಸೋಷಿಯಲ್ ವರ್ಕ್ ಇದರಲ್ಲಿ ಎಲ್ಲ ಮೆಗಾಸ್ಟಾರ್ ಕುಟುಂಬ ಆಗ್ಬೋದು ಅವರ ಅಭಿಮಾನಿಗಳಾಗ್ಬೋದು ಅವರ ಒಂದು ಹುಟ್ಟುಹಬ್ಬದ ದಿನ ಒಂದು ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲ ವಿತರಣೆ ಮಾಡೋ ಕಾರ್ಯಕ್ರಮ ಇರ್ಬೋದು ಅನ್ನ ಸಂದರ್ಪಣೆ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮಗಳನ್ನು ನಮ್ಗೆ ನಮ್ಮ ಪವನ್ ಕಲ್ಯಾಣವರು ಇವತ್ತು ಆಂಧ್ರ ಪ್ರದೇಶದಲ್ಲಿ ಉಪಮುಖ್ಯಮಂತ್ರಿ ಆಗಿ ಎಷ್ಟೋ ಹೆಣ್ಣು ಮಕ್ಕಳಿಗೆ ಒಂದು ದಾರಿದೀಪವಾಗಿದ್ದಾರೆ ಅದೇ ರೀತಿ ಎಲ್ಲ ಧರ್ಮಗಳನ್ನು ಗೌರವಿಸುತ್ತಾ ಇವತ್ತು ಸನಾತನ ಧರ್ಮವನ್ನು ಎತ್ತಿ ಹಿಡಿದದಲ್ಲಿ ಕೈ ಹಿಡಿಯುವುದರಲ್ಲಿ ನಮ್ಮ ಪವನ್ ಕಲ್ಯಾಣವರು ಅದೇ ರೀತಿ ಅವರಿಗೆ ಆಂಧ್ರ ಪ್ರದೇಶ ಒಂದಲ್ಲ ಕರ್ನಾಟಕದಲ್ಲ ಎಲ್ಲ ಕಡೆನೂ ಅವರ ಒಂದು ಅಭಿಮಾನಿಗಳು ಇದ್ದಾರೆ ಇವರು ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅವರು ಈ ದಿನ ನಮ್ಮ ಅರಣ್ಯ ಉಳಿಸೋದ್ರಲ್ಲಿರ್ಬೋದು ಪ್ರಕೃತಿನ ಉಳಿಸೋದ್ರಲ್ಲಿರ್ಬೋದು ಈ ಒಂದು ಎಲ್ಲ ಸಂಬಂಧಪಟ್ಟಂಥ ನಮ್ಮ ಎಲ್ಲ ವಿದ್ಯುತ್ನೂ ಅವರು ಸ್ಪಂದಿಸ್ತಾರೆ ಅಂಥವರು ಮುಂದಿನ ದಿನಗಳಲ್ಲಿ ಆ ಭಗವಂತ ಸ್ವಾಮಿ ಆಶೀರ್ವಾದ ಇದ್ದು ಮುಖ್ಯಮಂತ್ರಿ ಆಗಬೇಕು ಅಂತ ಎಲ್ಲ ನಮ್ಮ ಅಭಿಮಾನಿಗಳ ಪರವಾಗಿ ಅವರಿಗೆ ದೇವರಲ್ಲಿ ಪ್ರಾರ್ಥನೆ ನಾಯಕರು ಮೆಗಾಸ್ಟಾರ್ ಅವರ ತಮ್ಮ ಶ್ರೀ ಪವನ್ ಅವರು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಐವತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಚಿಕ್ಕಬಳ್ಳಾಪುರ ನಗರ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಎಲ್ಲ ರೋಗಿಗಳಿಗೂ ಹಣ್ಣು ಹಂಪಲು ಹಾಲು ಯಾಕೆ ಅಂದರೆ ನಾವು ಮೆಗಾ ಫ್ಯಾಮಿಲಿಯಿಂದನೇ ಚಿಕ್ಕ ವಯಸ್ಸಿನಿಂದನೂ ಸಮಾಜ ಸೇವೆ ಮಾಡಿಕೊಂಡು ಇದ್ದೀವಿ ಹಲವಾರು ರಕ್ತದಾನ ಶಿಬಿರಗಳು ನಡೆಸ್ಕೊಂಡು ಮತ್ತು ನೇತ್ರದಾನ ಶಿಬಿರಗಳು ನಡೆಸ್ಕೊಂಡಿದ್ದೇನೆ ಅದೇ ಥರ ಈ ದಿನ ನಮ್ಮ ಪವನ್ ಕಲ್ಯಾಣವರ ಹುಟ್ಟುಹಬ್ಬಕ್ಕೆ ಆ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಡಲಿ ಮುಂದಿನ ಬಾರಿ ಸಿ ಎಮ್ ಆಗಲಿ ಅಂತ ಆಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ದಿನ ಒಂದು ಚಿಕ್ಕ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀವಿ ಅದೇ ಥರ ನಮ್ಮ ಆತ್ಮೀಯ ಸಹೋದರ ಬಾಹುಬಲಿ ಅವರು ಅವ್ರ ತಂಡದ ನೇತೃತ್ವದಲ್ಲಿ ನಮ್ಮ ಮೆಗಾ ಫ್ಯಾಮ್ಲಿಯಿಂದ ಕಲ್ತಿರೋದೇ ಸಮಾಜ ಸೇವೆ ಯಾರಿಗೆ ಕಷ್ಟ ಅಂದಾಗ ನಮ್ಮ ಕೈಲಾದ ಸೇವೆ ಕೋವಿಡ್ ಟೈಮ್ನಲ್ಲೂ ಅಷ್ಟೇ ನಮ್ಮ ಕೈಲಾದ ಸೇವೆಯನ್ನು ಮಾಡ್ಕೊಂಡು ನಾವು ಬಂದಿದ್ದೀವಿ ಆ ಭಗವಂತ ಆ ಮೆಗಾ ಫ್ಯಾಮ್ಲಿನ ಕಾಪಾಡಲಿ ನಮ್ಮ ಪವನ್ ಅವ್ರನ್ನ ಸಿ ಎಮ್ ಆಗಿ ನೋಡಬೇಕು ಅಂತ ಹೇಳಿದ್ದೇನೆ हम घर चले धन्यवाद